ಬೀರಣ್ಣ ದೇವರು ಇವಾಗ ನಾವು ಕೃತಾಯುಗದಾಗಿದ್ದ ನಾವು.
ಹಾ ಕೃತಾಯುಗದಾಗ.
ಕೃತ, ತೀರ್ಥ, ದ್ವಾಪಾರ, ಕಲಿಯುಗ, ನಾಲ್ಕು ಯುಗದೊಳಗಿದ್ದಿರ್ತಕ್ಕಂಥ ಬೀರದೇವ್ರ ಪರಮೇಶ್ವರನ ಪಟ್ಟಗಟ್ಟುವಂತ ಕಾಲಕ್ಕ ಅಲ್ಲಿ ಏನಾಗಿತ್ತು ಅಂತ ಕೇಳಿದ್ರ, ದೇವದಾನವರಿಗೆ ಋಷಿ ಮುನಿಗಳಿಗೆ ಸಣ್ಣ ಬಾಲಕನಾಗಿ ಸಕ್ಕರೆ ಬೀರ್ತಿದ್ದ.
ಹೌದು, ಬೇರೆ ದೇವ್ರ ಹಾ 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 ಮುನಿಗಳಿಗೆ ಹಾ ಹಾ
ಸಣ್ಣ ಬಾಲಕನಾಗಿ ಸಕ್ಕರೆ ಬೀರುವಂತ ಟೈಮದೊಳಗ ಎಂತ ಇಂತ ಕುಂತ ಅಂತ ಹಿರಿಯರು, ಏ ತಮ್ಮ ಅವ್ರಿಗೆಟ್ಟು ಬೀರು, ಏ ತಮ್ಮ ಅವ್ರಿಗೆಟ್ಟು ಬೀರು, ಅವ್ರಿಗೆಟ್ಟು ಬೀರು, ಬೀರು ಬೀರು ಅನ್ನುವಂತ ಶಬ್ದ ಹೋಗಿ ಬೀರಪ್ಪ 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 ಅನ್ನುವಂಥ ಶಬ್ದ ಕೃತಾಯುಗದಾಗ ಉತ್ಪತ್ತಿ ಆಯ್ತು.
ಹಾ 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 ಏನ್ ಮಾಡ್ತಾರಪ್ಪ? ಹಾ ಹಾ ಹೌದು
ಕೃತಾಯುಗದಾಗ ಬೀರಣ್ಣ ದೇವ್ರ ಅನ್ನುವಂತ ಬಿರುದಿತ್ತು.
ಹೌದು
ಸವನೂರ
ಹೌದು.
ಎರಡೂ ಊರ ಭೂಮಿಯ ಒಂದು ಸರಹದ್ದಿನಲ್ಲಿ
ಹಾ ಹಾ
ವಾಸಗೈದಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪದ್ಮಗೊಂಡ ಆದಿಶಕ್ತಿ ಚುಮಲಾದೇವಿಯ ಒಂದು ಸನ್ನಿಧಾನದಲ್ಲಿ ಕೂಡಿರ್ತಕ್ಕಂಥ
ಹಾ ಹಾ ಯಾರ್ಯಾರಪ್ಪ?
ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ,
ಹತ್
ಜಟಾ ಮಠದವರಿಗೂ ಕೂಡ
ಹಾ ಹಾ ಏನ್ ಮಾಡ್ಬೇಕಾಯ್ತ್ರಿಪ್ಪ
ಇದು ಎರಡನೇ ಸಂದಿನ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ,
ಹೇಳಿ.
ಗೋಪಾಲ,
ಹಾ ಹಾ ಏನಾತ್ರಿಪ್ಪ ಗುರುಜಿಯವ್ರ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನು ಹೇಳ್ತಾರ.
ಹಾ ಹಾ ಏನ್ ಹೇಳ್ತಾರಪ್ಪ ಜ್ಞಾನಿಗಳು?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಏನ್ ಹೇಳ್ತಾರೋ ಅಂತ ಕೇಳಿದ್ರ,
ಆಹಾ ಏನ್ರಿಪ್ಪ ಅದು?
ಶರೀರ ಎಂಬುದು ಶ್ರೀಶೈಲಗಿರಿಯ, ಸಿಟ್ಟ ಎಂಬುದು ಭೀಮನ ಕೊಲಯ್ಯ, ಮನಸ್ಸೆಂಬುದು ಪಾತಾಳ ಗಂಗಯ್ಯ.
ಆಹಾ
ಮನಸ್ಸಿನ ಜಳಕ ಯಾರು ಮಾಡ್ತಾರ ಅವನಿಗೆ ಒಲಿತಾನ ಮಲ್ಲಯ್ಯ. ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ.
ಚಿತ್ತಿಟ್ಟ ಕೇಳಯ್ಯ ಅಂತ ಹೇಳ್ತಾರ್ರಿಪ್ಪ.
ಇವತ್ತ ರೇವಣ ಸಿದ್ದೇಶ್ವರ ಸನ್ನಿಧಾನದೊಳಗ ಒಳ್ಳೆಯ ಸತ್ಯಧರ್ಮರದ ಶಿವಸ್ಥಾನದ ಪದ್ಯಗಳು ಸಾಂಗವಾಗಿ ನಡೆದಾವ.
ಹಾ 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 ಏನ್ ನಡ್ದಾವಲ್ರಿಪ್ಪ?
ನಮ್ಮ ಹಿರಿ ಕಲಾವಂತರ ಮ್ಯಾಲಿನಲ್ಲಿ ನಮ್ಮ ಸಿದ್ದಾನ ಸರ್ ಅವರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ
ಹಾ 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 ಮಾತಾಡಕತ್ತಾರಲ್ರಿಪ್ಪ.
ಮಾತಾಡಿದ್ರು.
ಹೌದು,
ದೈವದ ಅಪ್ಪಣೆಯನ್ನ ತೆಗೆದುಕೊಂಡು
ತೆಗೆದುಕೊಂಡು
ಯಾವುದಾದ್ರೂ ಒಂದು ವಿಷಯ ನೀವು ಇಟ್ರಿ ಅಂದ್ರೆ ವಿಷಯಕ್ಕೆ ಅನುಗುಣವಾಗಿ ನಾವು ಹೋಗ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ರು.
ಹಾ ಹಾ ಹೇಳ್ಯಾರಲ್ರಿಪ್ಪ. ಹೌದು.
ಅದಕ್ಕೆ ಮಾನ್ಯತೆ ಕೊಟ್ಟು ದೈವದವರು ಬಂದು ನಮ್ಮ ಕಾಕ ಅವರು ಒಂದ್ ಎರಡು ಮಾತ
ಹಾ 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 ಏ ಕೇಳ್ಯಾರಲ್ರಿಪ್ಪ.
ಮಾತಾಡಿದ್ರು.
ಹಾ ಹಾ
ನಮ್ಮ ಕಾಕ ಎಲ್ಲ ಬಂದು ಮಾತಾಡಿದ ಕರೆ ಸುಮ್ಮ ಬೆಚ್ಚ ಬಂದು ನಿಂತ ಅಲ್ಲಿ ಹಿಂದೆ ಮಾತಾಡೋದು ಇದನ್ನು ಬೇರೆ ಇತ್ತದು.
ಹಾ ಹಾ
ಯಾಕಂತ ಕೇಳಿದ್ರ ಮಂತ್ರಿ ಮಾತಾಡೋ ಮಟ್ಟ ಹಿಂದೆಲ್ಲ ಬರೆದು ಕೊಡೋರು ಪೇ ಬೇರೆ ಇರ್ತಾರ.
ಯಾಕ್ರಿಪ್ಪ ಅದು? ಹೌದು ಹೌದ್ರಿಪ್ಪ, ಹೌದು.
ಎರಡು ಗುಂಡಿದ್ದು ಬಡ ಬಡ ಹಾರಿಬಿಟ್ಟು ಮತ್ತೊಂದು ಗುಂಡು ಇಲ್ಲ ಅಲ್ಲಿ.
ಹೌದಿಲ್ಲ.
ಒಳ್ಳೆ ವಿಷಯ.
ಹಾ ಹಾ
ಕಮಿಟಿಯ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ
ಹಾ ಹಾ ಯಾರ್ರಿಪ್ಪ?
ನಮ್ಮ ಬನ್ನಿಯವರು ಬಂದು ಹೇಳಿದ್ರು,
ಹಾ ಹಾ ಏನಂತ ಹೇಳ್ತಾರ್ರಿಪ್ಪ?
ಎರಡು ಮ್ಯಾಲಿನವರು ಒಳ್ಳೆ ಕಲಾವಂತರು ಕೂಡ್ರಿ, ಒಂದು ಹೋರಿ ಒಂದು ಎತ್ತ ನಾವು ಹುಡಿವಿ, ಅಚಾನಕ್ಕಾಗಿ ಹೋರಿ ಬರಲಿಲ್ಲ, ಎರಡು ಎತ್ತಾನ ಕೊಳಗಟ್ಟಿವಿ ಅನ್ನುವಂಥ ಮಾತನ್ನ ಹೇಳಿದ್ರು.
ಹಾ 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 ಹೇಳ್ಯಾರಲ್ರಿಪ್ಪ. ಹೌದ್.
ಒಳ್ಳೆ ವಿಷಯ.
ಹಾ ಹಾ
ಈ ದೈವದ ಅಪ್ಪಣೆಯನ್ನು ತೆಗೆದುಕೊಂಡು ಎರಡು ವಿಷಯ ಇಟ್ಟರವರು.
ಹಾ ಹಾ ಏನಂತಿಟ್ಟಾರ್ರಿಪ್ಪ ಅವರು?
ಇಲ್ಲಿ ಗುರು ಮತ್ತು ಶಿಷ್ಯರ ಜಾತ್ರೆ ಅದ.
ಹೌದು.
ಜಗದ್ಗುರು ರೇವಣ ಸಿದ್ದೇಶ್ವರ ಗುರುವ, ಆತನ ಶಿಷ್ಯ ಪದ್ಮಗೊಂಡ.
ಹಾ ಹಾ ಪದ್ಮಗೊಂಡ, ಹೌದು.
ಗುರು ಮತ್ತು ಶಿಷ್ಯ ಅನ್ನುವಂಥ ವಕ್ವಾದ ಇವತ್ತ ಚರ್ಚೆ ಮಾಡ್ರಿ.
ಮಾಡ್ರಿ.
ಇದ್ರೊಳಗ ನೀವು ಯಾರು ಹಿಡ್ಕೋತೀರಿ, ಯಾವ್ದು ಹಿಡ್ಕೋತೀರಿ, ಹಿಡಿದು ಬಿಟ್ಟದ ಪಾಲ ಮಾತಾಡ್ರಿ.
ಹಾ ಹಾ
ನನ್ನ ಅನಿಸಿಕೆ ಏನಪ್ಪಾ ಅಂತಂದ್ರ, ಸಣ್ಣವ್ ಹಿಡಿದು ಬಿಟ್ಟದ ಪಾಲ ದೊಡ್ಡವ ಹಿಡ್ಲಿ ಅನ್ನುವಂಥ ಮಾತನ್ನ ಅವ್ರ ಹಿರಿಯರ ಪದ್ಧತಿ ಪ್ರಕಾರ ಹೇಳಿದ್ರು.
ಹಾ ದೊಡ್ಡವಾಗ ಹಾ ಹಾ
ಅದಕ್ಕೆ ನಮ್ಮ ಸಿದ್ಧಾಂತ ಸರ್ ಅವ್ರು ಹೇಳಿದ್ರು, ನಮಗಿಂತ ಸತ್ಯಪ್ಪನ ದೊಡ್ಡವ್ರು ಅದಾರ, ಅವರೇ ಹಿಡಿದು ಬಿಟ್ಟಿದ್ದನ್ನ ಹಿಡ್ತೀನಿ ಅಂತ ಅವ್ರು ಹೇಳಿದ್ರು.
ಏನತ್ರಿಪ್ಪ ಅದು? ಹಾ ಹೌದು.
ಇವತ್ತ ಸಿದ್ದು ಅಣ್ಣವ್ರಾಯ್ತು, ನಾವಾಯ್ತು, ನನಕ್ಕಿಂತ ಅವ್ರು ದೊಡ್ಡವ್ರು ಬದುಕರೆ, ನಮ್ಮಿಬ್ಬರಕ್ಕಿಂತ ದೊಡ್ಡವರು ಆ ಮ್ಯಾಲಿನೊಳಗೆ ಅದಾರ,
ಹಾ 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 ಏ ಅದಾರಲ್ರಿಪ್ಪ ಹಿರಿ ಕಲಾವಂತರಪ್ಪ.
ಅವ್ರಿಗೆ ನಾವು ಸ್ಥಾನಮಾನ ಕೊಡ್ಬೇಕಾಗ್ತದ.
ಹೌದು.
ಯಾಕಂತಂದ್ರ ನಿಮಗೆ ನಾ ದೊಡ್ಡವ ಅನ್ಬೋದು, ನಮಗೆ ನೀವು ದೊಡ್ಡವ್ರು ಅನ್ಬೋದು.
ಏನ್ಬೋದಲ್ರಿಪ್ಪ.
ಆದ್ರ ವಯಸ್ಸಿಗೆ ತಕ್ಕಂತೆ, ಸ್ಥಾನಕ್ಕೆ ತಕ್ಕಂತೆ, ಅವ್ರಿಗೆ ಬುದ್ಧಿಗೆ ತಕ್ಕಂತೆ ನಾವು ಗುರುಸ್ಥಾನ ಬಿಜ್ಜರಿಗೆ ಅವ್ರಿಗೆ ಕೊಡ್ಬೇಕಾಗ್ತದ.
ಹಾ ಹಾ ಹೌದಲ್ರಿಪ್ಪ.
ಗುರುಸ್ಥಾನ ಅವ್ರಿಗಿರ್ಲಿ, ಶಿಷ್ಯನ ಸ್ಥಾನ ನಮಗಿರ್ಲಿ.
ಹಾ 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 ನಮಗಿರ್ಲಿಪ್ಪ. ಹೌದ್.
ಈ ಎರಡು ವಿಷಯದಲ್ಲಿ ನಾ ಪಾಲ ಇವತ್ತು ಶಿಷ್ಯನ ಪಾಲವನ್ನು ಹಿಡ್ಕೊಂಡು ಒಂದು ಮಾತು ಪುಣ್ಯಾತ್ಮರೇ, ಶಿವನಕ್ಕಿಂತಲೂ ಶಿವಭಕ್ತರು ಶ್ರೇಷ್ಠ.
ಹಾ ಹಾ ಏನ್ರಿಪ್ಪ ಅದು? ಏನು ಶಿವನಕ್ಕಿಂತಲೂ?
ಶಿವಭಕ್ತರು ಶ್ರೇಷ್ಠ.
ಹಾ ಹಾ ಹಾ
12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣ ಹೇಳಿದ ಮಾತಿದು, ನಾ ಹೇಳುವಂತ ಮಾತಲ್ಲ.
ಹೌದಲ್ರಿಪ್ಪ, ಹೌದು.
ಏನಂತ ಹೇಳಿದ್ರು?
ಶಿವನಕ್ಕಿಂತಲೂ ಶಿವಭಕ್ತರು ಶ್ರೇಷ್ಠ.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಇದಕ್ಕೆ ನನ್ನ ಮನವೇ ಸಾಕ್ಷಿ, ನಿನ್ನ ಪಾದೇ ಸಾಕ್ಷಿ, ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹಾ ಹಾ ಹಿರಿಯರಿಲ್ಲ. ಹೌದಲ್ರಿಪ್ಪ, ಹೌದು.
ಹೌದಾ?
ಹೌದ್.
ಇದು ದೇವರ ಮತ್ತು ಭಕ್ತನ ವಿಷಯ ಆಯ್ತು.
ಏ ಆಯ್ತಲ್ರಿಪ್ಪ.
ಗುರು ಮತ್ತು ಶಿಷ್ಯ ಅನ್ನುವಂಥದ್ರಲ್ಲಿ
ಹಾ ಹಾ ಯಾವ್ದ್ರಿಪ್ಪ ಅದು ಮತ್ತ?
ಗುರುವಿನಕ್ಕಿಂತಲೂ ಶಿಷ್ಯ ಅಧಿಕ.
ಹಾ ಹಾ
ಯಾಕ ಅಂತ ಕೇಳಿದ್ರ, ಗುರುವಿನಕ್ಕಿಂತಲೂ ಶಿಷ್ಯ ಯಾಕ ಶ್ರೇಷ್ಠ, ಯಾಕ ಅಧಿಕ ಅಂತ ಕೇಳಿದ್ರ,
ಯಾಕ್ರಿಪ್ಪ ಅದು? ಯಾಕ್ರಿಪ್ಪ ಅದು?
ಮಾಳಿಂಗರಾಯನನ್ನ ಪಡ್ಕೋಬೇಕಾದ್ರ ಬೀರದೇವ್ರ
ಹಾ ಹಾ ಏನ್ ಮಾಡ್ಯಾನ್ರಿಪ್ಪ?
12 12 24 ವರ್ಷ ತಪಸ್ಸರೆ ಮಾಡ್ಯಾನ.
ಹಾ ಹಾ 24 ವರ್ಷ
ಮುಂಜಾನೆ ಆಳ್ ಬಂದಾಳ ಸಂಜೆಗೆ ನಿಂತಿಲ್ಲ, ಸಂಜೆಗೆ ಬಂದಾಳ ಮುಂಜಾನೆ ನಿಂತಿಲ್ಲ.
ಏನ್ ನಿಂತಿಲ್ಲಲ್ರಿಪ್ಪ.
ಬೀರದೇವ್ರಿಗೆ ತಲೆನೋವಾಯ್ತು.
ಹಾ ಹಾ
ಇನ್ನೇನು ಮಾಡ್ಬೇಕಂತ ತಿಳ್ಕೊಂಡು 12 12 24 ವರ್ಷ ತಪಸ್ಸರೆ ಮಾಡಿದಾಗ ಪಾರ್ವತಿ ಪರಮೇಶ್ವರ ಅವನ ಭಕ್ತಿಗೆ ಒಲಿದು ಧರಣಿಗಿಳಿದು ಬಂದಾಗ ಏನು ಬೇಡ್ತಿದ್ದಿ ಬೇಡಪ್ಪ, ನಿನ್ನ ಭಕ್ತಿಗೆ ಒಲಿದೀವಿ ಅಂತಂದಾಗ ಮುಂಜಾನೆ ಬಂದಾಳ ಸಂಜೆಗೆ ನಿಲ್ವಲು, ಸಂಜೆಗೆ ಬಂದಾಳ ಮುಂಜಾನೆ ನಿಲ್ವಲು, ನನಗೆ ಸಿಮಲಾರದಂತಹ ಶಿಶುಮಗನ ಕೊಡುವ ಅಂತ ಬೇಡಿದಾಗ
ತಿಳ್ಕೊಂಡು ಹಾ ಹಾ ಹೌದು ಅಂದಾಗ ಹೌದು. ಹಾ ಹಾ ಹಾಗೇನಾತದ್ರಿಪ್ಪ.
ಅವಾಗ ಸಾಕ್ಷಾತ್ ಪಾರ್ವತಿ ಪರಮೇಶ್ವರ ಹೇಳ್ತಾರ, ಬಿರನ
ಹಾ ಹಾ ಏನಂತ ಹೇಳ್ತಾರ್ರಿಪ್ಪ? ಬಿರಣ್ಣ
ಕರ್ನಾಟಕ ರಾಜ್ಯ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಡೋಣಿ ಹೆಗ್ಗೇರಿಯಲ್ಲಿ ಮಾಳಿಂಗರಾಯ ಜಕರಾಯ ಬರ್ತಾನ, ನಿನ್ನ ಶಿಷ್ಯ ಅಲ್ಲಿಗೆ ಬರಾಮದಾನ, ಗಂಡ ಎರಳಿಯಾಗಿ ನೀ ಅಲ್ಲಿ ಹೋಗಿ ಕುಂಡ್ರಬೇಕಂತಂದಾಗ ಶಿಷ್ಯನ ಸಲುವಾಗಿ 12 12 24 ವರ್ಷ ತಪಸ್ಸರೆ ಮಾಡಿ ಸವಿಲಾರದಂತ ಶಿಷ್ಯಮಗ ಮಾಳಿಂಗರಾಯ ಪಡ್ಕೊಂಡಾನ ಅಂತೇಳಿ ಶ್ರೇಷ್ಠತ್ವ ಪಡ್ಕೊಂಡಾನು ಏನು ಕನಿಷ್ಠತ್ವ ಪಡ್ಕೊಂಡಾನು?
ಹಾ ಹೌದು ಬಡಿಯ ಹಾ ಹಾ ಬರಾಮದಾನಲ್ರಿಪ್ಪ. ಮಾಡಿ ಹೌದು ಹೌದು ಶ್ರೇಷ್ಠ ಪಡ್ದಾನಲ್ರಿಪ್ಪ.
ಹೌದಾ?
ಹೌದು
ಇದು ಒಂದು ಮಾತನ್ನ ಸುಮ್ ಪೆಟ್ಟಿಕಾಯಿ ಇಟ್ಟು ಇನ್ನು ಮುಂದ ತತ್ವಜ್ಞಾನಿಗಳು ನಮ್ಮ ಸಿದ್ದಣ್ಣ ಸರ್ ಅವ್ರು ಏನು ಮಾತಾಡ್ತಾರೆ ಮಾತಾಡ್ಲಿ.
ಹೌದು. ಹಾ ಮಾತಾಡ್ಲಿಲ್ರಿಪ್ಪ.
ಮಾತಿಗೆ ಅನುಗುಣವಾಗಿ ಇಲ್ಲಿ ಕಮಿಟಿಯವರ ಕೆಲವೊಂದ ಮಾತಿಗೆ ನಾವು ಯಥಾಮತಿಗೆ ನಿಲ್ಲಿಕಿದಟ್ಟು ಉದಾಹರಣೆಗಳನ್ನ ಕೊಡ್ಬೇಕಾಗ್ತದ.
ಹಾ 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 ಹೌದು.
ಯಾಕಂತ ಕೇಳಿದ್ರೆ ಸೂರಮ್ಮ ದೇವಿ ಮತ್ತು ಬರಮ ದೇವರ,
ಹಾ ಹಾ
ಹೌದಾ?
ಹೌದು.
ಸೂರಮ್ಮ ದೇವಿ ಲಗ್ನದೊಳಗ ಬೀರ ದೇವರು ಇದ್ದ ಅಂತ ಹೇಳ್ತಾರ.
ಹಾ ಹೌದು.
ಹಿಂಗ ಕೇಳಿರಿಲ್ರಿ?
ಹಾ ಹಾ
ಅದ ನಮ್ಮ ಕಾಕನ ಕೇಳ್ಯಾನ, ಹಿಂದ ಮದ್ದು ತುಂಬಿದವ್ರು ಬೇರೆದಾರ.
ಹಾ ಹಾ
ಅಂತೂ ಇಂತೂ ಟೋಟಲ್ ಆಗಿ ಬರಮದೇವರ ಸೂರಾವತಿ ಲಗ್ನದೊಳಗ ಬೀರದೇವರು ಇದ್ದ ಅಂತ ಹೇಳ್ತಾರ.
ಹಾ ಹಾ ಹಾ
ಬೀರದೇವರು ಯಾವಾಗಿದ್ದ ಅನ್ನುವಂಥದ್ದು ಇದು ಒಂದು ಮಾತ.
ಹಾ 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 ಹೌದು.
ಇನ್ನೊಂದು ಮಾತು ಕೇಳ್ಯಾರ ಅವ್ರು, ಹೇಳಿ ನೋಡೋಣ.
ಏನ್ರಿಪ್ಪ ಅದು? ಏ ಅದು ಏನ್ ತಿಳಿಯಿಲ್ಲ ನಮಗೆ.
ನಮ್ಮ ಕಾಕನಗತೆ ಹಿಂದೆ ಮತ್ತು ತುಂಬಾನ ಬಂದಿಲ್ಲ ಡಬ್ ಅನ್ಬೇಡ, ನಿಂದು ತಲೆ ಇರ್ಲಿ.
ಹೌದು. ಹಾ ಇರ್ಲಿಲ್ರಿಪ್ಪ.
ವಿಷಯ ಇನ್ನೊಂದು ಏನು ಕೇಳ್ಯಾರತ್ತಂದ್ರ, ದೊಂಕನಾಡ ದೈಗೊಂಡ ಗೌಡಗ ಕರಿ ಕಟ್ಟಿದ ಹಬ್ಬ ದೈಗೊಂಡ ಗೌಡ ಹಾಕಿದ ಯಾರಿಗೆ?
ಏನ್ರಿಪ್ಪ ಅದು? ಹಾ
ಕ್ವಾನೂರು ಕರಿದೇವ್ರಿಗೆ.
ಕ್ವಾಣೂರ್ ಕರಿದೇವ್ರಿಗೆ.
ಅದು ಕರ್ಗಡ್ಬಿನ ಬಾಣ ಅಥವಾ ಎಣ್ಣೆ ಹೊಚ್ಚಿದ ಹೋಳಿಗೆ, ಇಂಥ ಒಂದು ಬಾಣದ ನೈವೇದ್ಯ ಇತ್ತು.
ಹೌದು. ಹೌದ್
ಈ ಸುಟ್ಟಿಗೆ ಬಾಣ ಅಥವಾ ಸುಟ್ಟಿಗೆ ಹಬ್ಬ
ಹೌದ್.
ಏನು ಇದು ಮೊದಲು ಏನು ಅದು ಮೊದಲು?
ಹಾ ಹಾ
ವಿಷಯ ಭಾಳ ಚಂದ ಅದ.
ಹೌದ್.
ಒಂದು ವಿಷಯ ಇವತ್ತ ದೈವದೊಳಗೊಂದು ಮಾತನ್ನ ಇಡ್ತಾ ಇದ್ದೀನಿ ನಾನು.
ಹಾ ಹಾ ಏನ್ರಿಪ್ಪ ಅದು?
ಯಾಕ ಇಡ್ತೀನಿ ಅನ್ನುವಂಥದಕ್ಕೊಂದು ಉದಾಹರಣೆ ಹೇಳ್ತೀನಿ ನಿಮಗ.
ಯಾಕ್ರಿಪ್ಪ ಅದು?
ಬಿಜ್ಜರಿಗೆ ಮ್ಯಾಲಿನೊಳಗ ಸಿದ್ದಪ್ಪಣ್ಣ ಆಯ್ತು, ಹಳ್ಳೂರು ಮ್ಯಾಲಿನೊಳಗ ಸತ್ಯಪ್ಪ ಆಯ್ತು.
ಹಾ ಹೌದ್.
ಜೇವೂರು ಗೌಡ್ರು ಹೈನಾಳ್ ಚಂದ್ರ ಮುತ್ಯಾನ ಸಮಜೋಡಿ ಹಾಡಿದತಕ್ಕಂಥ ಎತ್ತದು
ಹೌದಲ್ರಿಪ್ಪ.
ಹಳಿ ಎತ್ತ ಹೊಳ್ಯಾಗ ಹೂಡಂದೈತಿ.
ಹೌದು.
ಇವತ್ತ ನಮ್ದಿಬ್ಬರದು ಹೆಂಗದಪ್ಪ ಅಂತ ಕೇಳಿದ್ರ, ಹುಡುಗೋರ್ ಬುದ್ಧಿ ಕಾಲು ಜಾರಿ ಬಿದ್ದಿ, ಹುಡುಗೋರ್ ಬುದ್ಧಿ ಹಿಂಗಾಗಬಾರ್ದು.
ಹೆಂಗ್ರಿಪ್ಪ ಅದು? ಹಾ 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 ಕಾಲ್ ಜಾರಿ ಬಿದ್ದಿ ಹಾ ಹಾ
ಹಿರಿ ಕಲಾವಂತರದಾರ ನಮ್ಮ ಸೋಮಲಿಂಗ ಅಣ್ಣವರು.
ಹಾ
ಇದಕ್ಕ ಯಥಾಮತಿಗೆ ನಿಲ್ಲಿಕ್ತಟ ಅವ್ರು ಹಾಡುವಂತ ಹಾಡಿನೊಳಗೆ ಇದೆಲ್ಲ ಹಾದು ಹೋಗಿರ್ತೈತಿ.
ಏ ಹೋಗೈತಲ್ರಿಪ್ಪ.
ದೈಗೊಂಡ ಗೌಡಂದು ಇದು ಕರಿಗಡಬಿಂದ ಅಥವಾ ಹೋಳಿಗೆದ ಹಬ್ಬ ಕರಿ ಕಟ್ಟಿದ್ದ ಮೊದಲು, ಏನ ಸುಟ್ಟಿಗೆ ಹಬ್ಬ ಮೊದಲು, ಟೋಟಲ್ದೊಳಗ ನಮ್ಮ ಹಾಲು ಮತ ಧರ್ಮದೊಳಗ ಹಬ್ಬಗಳು ಎಟ್ಟದಾವ.
ಹಾ ಹಾ ಹೌದು.
ಈಗ ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಬೇಡ್ಕೊಂಡಾನ.
ಹೇ ಬೇಡ್ಕೊಂಡನಲ್ರಿಪ್ಪ.
ಹಂಗ ನಮ್ಮ ಹಾಲು ಮತ ಧರ್ಮದೊಳಗ ಟೋಟಲ್ ಆಗಿ ಹಬ್ಬಗಳು ಎಟ್ಟದಾವು, ಅವು ಯಾವ್ಯಾವ ಅದಾವು.
ಹಾ ಎಟ್ಟದಾವು, ಹಾ ಹಾ
ಈ ದೈವವನ್ನ ಉದ್ದೇಶಿಸಿ, ಈ ಎರಡು ಮಕ್ಕಳನ್ನ ಉದ್ದೇಶಿಸಿ ಸೋಮಲಿಂಗ ಅಣ್ಣವರ ಇದಕ್ಕ ತಮ್ಮ ಪಾಳ್ಯದೊಳಗೆ ಏನು ಉದಾಹರಣೆ ಕೊಡ್ತಾರೋ ನೋಡು.
ಉದ್ದೇಶಿಸಿ ಹಾ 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 ಕೊಡ್ರಿಪ್ಪ. ಹಾ ಹಾ
ಅದಕ್ಕ ಅನುಗುಣವಾಗಿ ಇರ್ಲಿ, ನಾ ಎಲ್ಲ ಸಾಲಿ ಮಕ್ಕಳಿಗೆ ಕಲ್ಸಿನಿ, ಅವ್ರು ಏನ್ ಹೇಳ್ತಾರೆ ಹೇಳಿ ಮಕ್ಕಳತ್ತಂದ್ರ ಮುಂದಿನ ಪಾಳ್ಯದೊಳಗ ಮಾತಾಡ್ನು.
ಹಾ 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 ಹಾ
ಯಾಕಪ್ಪ ಅಂತಂದ್ರ ಹಿರಿಯರಲ್ಲದ ಮನಿ ಅಲ್ಲ, ಗುರು ಇಲ್ಲದ ಮಠ ಅಲ್ಲ.
ಹಾ ಹೌದು, ಮಠ ಅಲ್ರಿಪ್ಪ.
ಇವತ್ತ ಒಬ್ರು ಹಿರಿಯರದಾರಪ್ಪ ಅಂತಂದ್ರ ಅವ್ರನ್ನ ಬಾಯಿ ಬಂದ್ ಮಾಡಿ ಮಾತಾಡಿದ್ರ ನಮ್ಮದು ಕಿಮ್ಮತ್ತಲ್ಲ, ಹೌದಾ?
ಹಾ ಹಾ ಕಿಮ್ಮತ್ತಲ್ರಿಪ್ಪ. ಹೌದ್.
ಅದಕ್ಕ ಇನ್ನು ಸೂರಮದೇವಿ ಮತ್ತು ಬೀರದೇವ್ರದು.
ಹಾ ಹಾ
ಬೀರಣ್ಣ ದೇವ್ರ
ಹಾ
ಸೂರಮದೇವಿ ಲಗ್ನಕ್ಕಿಂತ ಪೂರ್ವದೊಳಗಿದ್ದ.
ಹಾ ಹಾ
ಯಾಕ ಅಂತ ಕೇಳಿದ್ರ,
ಯಾಕ್ರಿಪ್ಪ ಅದು?
ಬೀರಣ್ಣ ದೇವ್ರ ಇವಾಗ ನಾವು ಕೃತಾಯುಗದಾಗಿದ್ದ.
ಹಾ
ನಾವು
ಕೃತಾಯುಗದಾಗ.
ಕೃತ, ತೀರ್ಥ, ದ್ವಾಪಾರ, ಕಲಿಯುಗ ನಾಲ್ಕು ಯುಗದೊಳಗಿದ್ದಿರ್ತಕ್ಕಂಥ ಬೀರದೇವ್ರ ಪರಮೇಶ್ವರನ ಪಟ್ಟಗಟ್ಟುವಂತ ಕಾಲಕ್ಕ ಅಲ್ಲಿ ಏನಾಗಿತ್ತು ಅಂತ ಕೇಳಿದ್ರ, ದೇವದಾನವರಿಗೆ ಋಷಿ ಮುನಿಗಳಿಗೆ ಸಣ್ಣ ಬಾಲಕನಾಗಿ ಸಕ್ಕರೆ ಬೀರ್ತಿದ್ದ.
ಹೌದು. ಬೇರೆ ದೇವ್ರ. ಹಾ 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 ಮುನಿಗಳಿಗೆ ಹಾ ಹಾ
ಸಣ್ಣ ಬಾಲಕನಾಗಿ ಸಕ್ಕರೆ ಬೀರುವಂತ ಟೈಮದೊಳಗ ಎಂತ ಇಂತ ಕುಂತ ಅಂತ ಹಿರಿಯರು, ಏ ತಮ್ಮ ಅವ್ರಿಗೆಟ್ಟು ಬೀರು, ಏ ತಮ್ಮ ಅವ್ರಿಗೆಟ್ಟು ಬೀರು, ಅವ್ರಿಗೆಟ್ಟು ಬೀರು, ಬೀರು ಬೀರು ಅನ್ನುವಂತ ಶಬ್ದ ಹೋಗಿ ಬೀರಪ್ಪ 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 ಅನ್ನುವಂಥ ಶಬ್ದ ಕೃತಾಯುಗದಾಗ ಉತ್ಪತ್ತಿ ಆಯ್ತು.
ಹಾ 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 ಏನ್ ಮಾಡ್ತಾರಪ್ಪ? ಹಾ ಹಾ ಹೌದು
ಕೃತಾಯುಗದಾಗ ಬೀರಣ್ಣ ದೇವ್ರ ಅನ್ನುವಂತ ಬಿರುದಿತ್ತು.
ಹೌದು.
ಅದಕ್ಕೆ ಪದ್ಯ ಬರೆದಾರ, ಬೀರಪ್ಪ ಹುಟ್ಟಿದ್ದ ಬಿರದ ಸಾರಥದ ಮೂರು ಲೋಕದಾಗೋ, ಕೃತಾತೀರ್ಥ ದ್ವಾಪಾರ ಕಲಿಯುಗದಾಗೋ,
ಹಾ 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 ಹಾ
ಮಹಾದೇವನ ಗುಗ್ಗಳ ಹೋಮ ಹುಟ್ಟಿದ ಅದರಾಗು.
ಹೌದು.
ಅವಾಗ ಹುಟ್ಟಿರ್ತಕ್ಕಂಥ ಬೀರಣ್ಣ ದೇವರ.
ಹಾ ಹಾ.
ಇನ್ನು ಮುಂದೆ ಸೂರಮ ದೇವಿಗೆ ಮಗ ಯಾವಾಗ ಆದ ಅಂತ ಕೇಳಿದ್ರ, ಕಲಿಯುಗದೊಳಗೆ ಬಂದು ಬರಮದೇವರ ಸೂರಾವತಿಯ ಲಗ್ನ ಆಯ್ತು.
ಯಾವಾಗ್ರಿಪ್ಪ ಅದು? ಹಾ ಹಾ.
ಕಲ್ವಿ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋದ.
ಹೌದು.
ಕಲ್ವಿ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋದ. ಬಂದು ಪೂಜೆ ಬಿಡಿಸ್ಬೇಕಾದ್ರೆ ಅಷ್ಟೇ ಬಂಧನಿತ್ತು.
ಹೌದಲ್ರಿಪ್ಪ.
ಬರಮದೇವರ ಪೂಜೆ ಅಟ್ಟು ಲೀಡ್ ಆಗಿತ್ತು. ಮಹಾದೇವಗ ಬರಮದೇವರಿಗೆ ಅಟ್ಟು ಹೊಂದಿತ್ತು.
ಒಂದಿತ್ತಲ್ರಿಪ್ಪ.
ಆವಾಗ ಮಹಾದೇವ ಬರಮದೇವ್ರನ್ನ ಬಿಡುವಂತ ಪರಿಸ್ಥಿತಿ ಒಳಗೆ ಇದ್ದಿದ್ದಿಲ್ಲ. ಕಲ್ವಿ ನಾರಾಯಣಗೌಡ ತಿಳ್ಕೊಂಡ, ಹಿಂಗಾದ್ರೆ ಇನ್ನ ನನ್ನ ಬ್ಯಾಳಿಲಿ ಬೇಯಲ್ಲ ತಿಳ್ಕೊಂಡು ಕಲ್ವಿ ನಾರಾಯಣಗೌಡ ಕಪಟ ರೂಪವನ್ನ ತಾಳಿ ಬಂದು ದ್ವಾರ ಬಾಗಿಲಿಗೆ ನಿಂತ.
ಹಾ ಹಾ.
ದ್ವಾರ ಪಾಲಕರು ತಡೆದ್ರು.
ಹತ್.
ಆ ಟೈಮದೊಳಗೆ ಒಳಗೆ ನಿಮ್ಗ ಪರಮಾತ್ಮ ಬಿಡಬೇಡ ತಂದಾನ. ಇಲ್ಲ, ನಾ ಕೈಲಾಸದಿಂದ ಭೂಲೋಕದವರೆಗೆ, ಭೂಲೋಕದಿಂದ ಕೈಲಾಸದವರೆಗೆ ಮೂರು ಮಾತು ತಗೊಂಡು ಬಂದಿನಿ.
ಹಾ ಹಾ.
ಪರಮಾತ್ಮನ ಮುಂದೆ ಈ ಮೂರು ಮಾತು ಹೇಳಿ ನಾ ಹೋಗಾವದೀನಿ, ಪರ್ಮಿಷನ್ ತಗೊಂಡು ಬರಬೇಕು ಅಂತಂದಾಗ ದ್ವಾರಪಾಲಕರು ಹೋಗಿ ಪರಮಾತ್ಮ ಹೇಳಿದ್ರು, ಬಿಡ್ರಿ ಒಳಗ ತಂದ್ರು.
ಹತ್. ಹೌದು. ಹಾ ಹಾ.
ಆ ಟೈಮದೊಳಗ ಕಲ್ವಿ ನಾರಾಯಣಗೌಡ ಬಂದ ಪರಮಾತ್ಮನಿಗೆ ಮೂರು ಮಾತನ್ನ ಹೇಳ್ದ.
ಹಾ ಹಾ.
ಮೂರು ಮಾತನ್ನ ಹೇಳಿದಾಗ ಬರಮದೇವರು ಪೂಜೆ ಬಿಡಿಸುವಂತ ಪ್ರಸಂಗ ಬತ್ತು. ಬರಮದೇವರ ಮನಸ್ಸಿಗೆ ಕೆಟ್ಟಾಗಿ ಇದಾಗ ಬಾನ್ ಹೊಡೆದ ಬೆನ್ನಾಗ ಪಾರದಂಗಾಗಿ ಚಂದನಗಿರಿಗೆ ಬಂದ ತಲೆ ಕಟ್ಟಿ ಮನೆಗಿದ.
ಹಾ. ಮಲ್ಕೊಂಡಲ್ರಿಪ್ಪ.
ಮಡದಿ ಸೂರಾವತಿ ಕೇಳ್ತಾಳೆ, ಏನಾಗ್ಯದ, ಯಾಕ ಇಂಥ ಪ್ರಸಂಗ ಇವತ್ತು ಯಾಕೆ ಬತ್ತು?
ಹಾ.
ಪರಮಾತ್ಮನ ಸೇವೆ ಮಾಡುವಂತದ್ರಲ್ಲಿ ತನ್ನಿಲಾಗಿದ್ರಿ, ಇಂಥ ಒಂದು ತಲ್ಲಿನವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ನೀವು ಮನೆಗೆ ಬರ್ಬೇಕಾದ್ರ ತಲೆ ಕಟ್ಟಿ ಮನಗಬೇಕಾದ್ರ ಕಾರಣ ಏನು ಅಂತ ಕೇಳಿದ್ರಾಗ, ನಿಮ್ಮ ಅಣ್ಣ ಕಲ್ವಿ ನಾರಾಯಣಗೌಡ ಅಲ್ಲದ ಮಾತು ಮಾತಾಡ್ಯಾನ, ಎದ್ಯಾಗ ಬಾನ್ ಹೊಡೆದು ಬೆನ್ನಾಗ ಪಾರ್ ಹಾಯ್ದಂಗ ಆಗ್ಯದ.
ಹೌದು. ಕಾರ್ನೇನ ಹಾ ಹಾ. ಮಾತಾಡೇನಲ್ರಿಪ್ಪ. ಹಾ ಹಾ.
ಆ ಮೂರು ಮಾತು ನನ್ನ ಮನಸ್ಸಿಗೆ ಕೆಟ್ಟಾಗ್ಯದ ತಂದಾಗ ಸೂರಮದೇವಿ ಸಿಟ್ಟಿಗೇರಿ ಪರಮಾತ್ಮನ ಕುರಿತು ತಪಸ್ಸರೆ ಮಾಡಿ ಪರಮಾತ್ಮನನ್ನ ಒಲಿಸಿಕೊಂಡು, ಪರಮಾತ್ಮ ತಾಯಿ ನಿನ್ನ ಭಕ್ತಿಗೆ ಮೆಚ್ಚಿನ ಏನು ಬೇಡ್ತಿದಿ ಬೇಡು ಅಂತಂದಾಗ, ಯಪ್ಪ ಮುಂಜಾನೆ ಹುಟ್ಟಿ ಸಂಜೆಲೆ ಸಾಯ್ಲಿ, ಸಂಜೆನೆ ಹುಟ್ಟಿ ಮುಂಜಾನೆ ಸಾಯ್ಲಿ, ಖರೆ ಬಂಜೆಂಬು ಶಬ್ದ ಬಯಲು ಮಾಡೋ ಅಂತ ಬೇಡ್ಕೊಂಡ್ಲು.
ಹಾ ಹಾ. ಮಾಡಿ ಒಲಿಸಿಕೊಂಡು ಹಾ ಹಾ. ಯಪ್ಪ ಮುಂಜಾನೆ ಸಾಯ್ಲಿ, ಹಾ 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 ಹಾ.
ಆ ಟೈಮದೊಳಗ ಪರಮಾತ್ಮ ಹೇಳ್ತಾನ, ತಾಯಿ ನಿನ್ನ ಭೋಗದೊಳಗ ಮಕ್ಕಳೇ ಇಲ್ಲ, ನಾ ಎಲ್ಲಿಯೂ ಕೊಡ್ಲಿ ಅಂದ.
ಹೌದು.
ನಿನ್ನ ಭೋಗದೊಳಗ ಮಕ್ಕಳೇ ಇಲ್ಲ, ನಾ ಎಲ್ಲಿಯೂ ಕೊಡ್ಲಿ ಅಂತಂದಾಗ ಪರಮಾತ್ಮ ನನ್ನ ಗಂಡು ಕೂಡ ನಿನ್ನ ಸೇವೆ ಮಾಡ್ಯಾನ, ಏನು ಬೇಡ್ತಿದ್ದಿ ಬೇಡ, ನಿನ್ನ ಭಕ್ತಿಗೆ ಮೆಚ್ಚಿನಂತ ನೀನೇ ಹೇಳಿದಿ, ನನ್ನ ಭೋಗದಾಗ ಮಕ್ಕಳೆಲ್ಲ ಎಲ್ಲಿದ್ ಕೊಡ್ಲಿ ಅಂತ ಹೇಳಾಕತ್ತಿದಿ, ಮತ್ತ ಮಕ್ಕಳ ನನ್ನ ಭೋಗದಾಗಿಲ್ಲ ಅಂದ್ರೆ ಹೊಳ್ಳಿ ಹೋಗಿ ನಾ ಏನು ಮಾಡ್ಲಿ, ನಿನ್ನ ಪಾದಿಗೆ ನಾನು ಹನಿ ಇಟ್ಟು ಪ್ರಾಣ ಬಿಡ್ತೀನಿ ಅಂತಂದ್ಲು.
ಮಕ್ಕಳೇ ಇಲ್ಲ, ಹಾ ಹಾ. ಹಾ. ಮಾಡ್ಯಾನಲ್ರಿಪ್ಪ. ಹೇಳಿದಿ. ಹಾ ಹಾ ಹಾ. ಹಾ ಹಾ.
ಪರಮಾತ್ಮನ ಮನಸ್ಸಿಗೆ ಕೆಟ್ಟಾಯ್ತು. ಸೂರಮ್ಮದೇವಿ ಇದೊಂದು ಮಾತು ಬಿಟ್ಟು ಏನು ಬೇಡ್ತಿದ್ದಿ ಬೇಡು ಅಂತ.
ಹೌದು.
ಆ ಟೈಮ್ದಾಗ ಸೂರಮ್ಮದೇವಿ ಹೇಳ್ತಾಳ, ಯಪ್ಪ ಪರಮಾತ್ಮ ಕೊಡುವಂಗಿದ್ರೆ ಕೊಟ್ಟ ಮಾತಿನ ಪ್ರಕಾರ ಸಂತಾನ ಕೊಡು, ಇಲ್ಲಂದ್ರೆ ಬಿಟ್ಟು ಬಿಡು ಅಂತಂದಾಗ ಅವಾಗ ಪರಮಾತ್ಮ ಭಾಷ್ಯ ಕೊಟ್ಟು ಹೇಳ್ತಾನ, ತಾಯಿ ಸ್ವತಃ ಬೀರದೇವರ ಪ್ರತಿರೂಪ ನಾನೇ ನಿನ್ನ ಉದರದಿಂದ ಹುಟ್ಟಿ ಬರಾವಿದ್ದ,
ಪರಮಾತ್ಮ ಕೊಡು, ತಾಯಿ ಹಾ ಹಾ.
ಕೈಯಾಗ ಕೈ ಹಾಕಿ ವಚನ ಕೊಟ್ಟು ಅಲ್ಲಿ ಜನ ನಿಮಿತ್ತಕ್ಕಾಗಿ ಪರಮಾತ್ಮ ಏನ್ ಮಾಡ್ಯಾನ, ಸೂರಮದೇವಿ ಗರ್ಭದೊಳಗ ಮೂಡಬೇಕಾಗ್ಯದ, ಹೊಲಿ ನೆಲಿ ಇರ್ಲಾರ್ದೆ.
ಹಾ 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 ಹಾ
ನಾವು ನೀವು ಹುಟ್ಟಿ ಬರ್ಬೇಕಾದ್ರೆ ಹೊಲಿ ನೆಲಿ ಹಿಂಗೆಲ್ಲ ರಕ್ತ ಮಾಂಸ ಮಲಮೂತ್ರದಿಂದೆಲ್ಲ ಸುತ್ತಕೊಂಡು ಒದ್ದಾಡಿ ಬರ್ತೀವಿ.
ಆಗ್ತಾವಲ್ರಿಪ್ಪ. ಹಾ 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 ಹಾ
ಅವ್ರು ಹಂಗ ಬಂದಿಲ್ಲ. ಇಲ್ಲ, ಪರಮಾತ್ಮ ಭಾಷೆ ಕೊಟ್ಟ ಮಾತಿಗಾಗಿ ಕೃತಾಯುಗದಾಗಿನ ಅವತಾರ ಹಂಗೆ ಇತ್ತದು.
ಹಾ ಹಾ ಹೌದು
ಇಲ್ಲಿ ಜನ ನಿಮಿತ್ತಿಗೆ ಮಾತ್ರ ಸೂರಮದೇವಿಗೆ ಮಗ ಆಗಿ ಉತ್ಪತ್ತಿಯಾಗಿ ಬಂದ ಪುಣ್ಯಾತ್ಮರೇ ನನಗೆ ಗುರುತಿದ್ದಿರ್ತಕ್ಕಂಥ ಮಾತ.
ಹೌದು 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 ಹೌದು.
ಇನ್ನ ಈ ಹಬ್ಬದ ವಿಷಯ ಯಾಕಪ್ಪ ಅಂತ ಕೇಳಿದ್ರ, ಹೂವ ಮಾರುವಂತ ಅಂಗಡಿಯಾಗ ಹೂವ ಮಾರಬೇಕು, ಹುಲ್ಲು ಮಾರುವಂತ ಅಂಗಡಿಯಾಗ ಹುಲ್ಲ ಮಾರಬೇಕು.
ಹಾ ಹಾ ಹುಲ್ಲೇ ಮಾರಬೇಕು.
ತಮ್ಮ, ಇವತ್ತ ಬಂಗಾರ ವ್ಯಾಪಾರ ಮಾಡೋರು ಕಾಯಿಪಾಲಿ ಬಜಾರ್ದಾಗ ಹೋಗಂಗಿಲ್ಲ, ಕಾಯಿಪಾಲಿ ವ್ಯಾಪಾರ ಮಾಡೋರ ಬಂಗಾರ ಬಜಾರ್ದಾಗ ಹೋಗಂಗಿಲ್ಲ.
ಹಾ ಹಾ ಎಲ್ಲಲ್ರಿಪ್ಪ, ಹೋಗಂಗಿಲ್ರಿಪ್ಪ.
ಬಂಗಾರ ಅಂಗಡಿಯಾಗ ಇಬ್ಬರ ಕೂತಿರ್ತಾರ, ಕಾಯಿಪಾಲಿ ಬಜಾರ್ದಾಗ ಕಿಶೆ ಹೊಡ್ಯಾವ್ರನ್ನ ಹಿಡ್ಕೊಂಡು ಸಾವಿರಾರು ಜನ ಇರ್ತದ.
ಏ ಇರ್ತಾರಲ್ರಿಪ್ಪ.
ಖರೆ ಇವತ್ತು ಬಂಗಾರ ವ್ಯಾಪಾರಸ್ಥರು ಇಲ್ಲಿ ಕೂಡ್ಯಾರ, ಅಂತ ಒಳ್ಳೆ ವ್ಯಕ್ತಿನ ಇಲ್ಲಿ ಕರೆಸಿರಿ.
ಹಾ ಹಾ ಹೇ ಕರ್ಸ್ಯಾರಲ್ರಿಪ್ಪ.
ನನಗೆ ಇನ್ನೊಂದು ಹೆಮ್ಮೆ ಏನಪ್ಪಾ, ರೇವಣ ಸಿದ್ದೇಶ್ವರ ಪದ್ಮಗೊಂಡನ ಸಾಕ್ಷಿಯಾಗಿ ದೈವದ ಸಾಕ್ಷಿಯಾಗಿತ್ತಂದ್ರ ಇದು ಮಾಸದ ಹೂವ.
ಏನ್ರಿಪ್ಪ ಅದು? ಹಾ ಹಾ
ಸೋಮಲಿಂಗ ಅಣ್ಣವರು ಮಾಸದ ಹೂವ.
ಮಾಸದ ಹೂವ.
65 ವರ್ಷ ಸೇವಾ ಮಾಡಿದ್ರ ಬಿತ್ತಲಾರದ ಬೆಳೆ ತೆಗೆದಂತ ಜೇವೂರುಗೌಡ್ರ ಜೋಡಿ ಹಾಡಿದವರು, ಹೈನಾಳ್ ಚಂದ್ರ ಮುತ್ಯಾನ ಜೋಡಿ ಹಾಡಿದವರು, ಎಲ್ಲಟ್ಟಿ ನೀಲವಾಯಿ ಜೋಡಿ ಹಾಡಿದವರು.
ಹಾ ಹಾ ಹೌದಲ್ರಿಪ್ಪ. ಹಾಡಿದವರು. ಏ
ಅಂತ ತತ್ವಜ್ಞಾನಿಗಳ ಜೋಡಿ ಇವತ್ತು ನಮ್ಮ ಕಾರ್ಯಕ್ರಮ ಈ ಬಂಕಾಪುರ ಭೂಮಿ ಒಳಗೆ ಎರಡನೇ ಸಾರಿ
ಹಾ ಹಾ ನಡ್ದಾವಲ್ರಿಪ್ಪ.
ನಡೆದಾವ.
ಹಾ ಹಾ
ಅದಕ್ಕೆ ಅಂಥವ್ರ ಬಾಯಿಂದ ನಮ್ಮ ಹಾಲು ಮತ್ತದೊಳಗ ಹಬ್ಬಗಳು ಏಸು, ಹರಕೆ ಹೊತ್ತವ್ರು ಯಾರ್ಯಾರು, ಅದ್ರೊಳಗ ಮಾಂಸಾಹಾರದ ಹಬ್ಬೆಟ್ಟ, ಸಸ್ಯಾಹಾರದ ಹಬ್ಬೆಟ್ಟ.
ಹಾ ಏಸು ಯಾರ್ಯಾರು? ಹೌದು
ನಾವು ನೀವೆಲ್ಲರೂ ಕೇಳಿ ಪುನೀತರಾಗೋಣ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳನ್ನು ಹೇಳಿ ಇವತ್ತು ಭಾಳ ಮಾತಾಡ್ಲಾರ್ದೆ ಭಾಳ ಹಾಡ್ಲಾರ್ದೆ ನಮ್ಮ ಹಿರಿ ಕಲಾವಂತರ ಬಾಯಿಂದ ಈ ಮಾತನ್ನು ಕೇಳಬೇಕಂತ ಭಾಳ ಹವ್ಯಾಸ ಇಟ್ಕೊಂಡು ಐದೇ ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರ ಚಾನ್ಸ್ ಹೋಗ್ತದ.
ಹೇಳಿ ಹಾಡ್ಲಾರ್ದೆ ಹಾ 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 ಹಾ
ಪುಣ್ಯಾತ್ಮರೇ, ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಬೇಕಂತ ತಮ್ಮೆಲ್ಲರಲ್ಲಿ ಮನವಿ.
ಅಣ್ಣ, ಇನ್ನೊಂದು ಪ್ರಶ್ನೆ ಐತ್ರಿ, ಅಧ್ಯಕ್ಷರು ಮಾತಾಡ್ತಾರೆ.
ಹೇಳ. ರೇವಣ ಸಿದ್ಧ ಸೋಮೇಶ್ವರ ಲಿಂಗದಾಗ ಹುಟ್ಟಿದ್ ಕೇಳಿದೇವ್ರಿ.
ಆಯ್ತ್ರಲ್ಲ, ಇವು ಎರಡು ನೀವು ಇನ್ನೊಂದು ಕೇಳಿದ್ ಬರೋಬರಿ ಐತಿ. ನಾ ಇಲ್ಲ ಅಂದಿಲ್ಲ, ನಾನು ಪಾಳೆ ಮುಗ್ದಿಲ್ಲ.
ಹಾ ಹಾ
ಒಮ್ಮೆ ಭಾಳ ತಕ ಮಾತಾಡ್ಕೋತ ನಿಂದ್ರಾನ ಇಲ್ಲ, ಉಸುಲು ಕಟ್ಟಾಕಂಗಿಲ್ಲ. ಇಲ್ಲ, ವ್ಯವಸ್ಥೆ ಚಲೋ ಐತಿ, ಹಂಗೇನಿಲ್ಲ, ವ್ಯವಸ್ಥೆ ಬರೋಬರಿ ಐತಿ.
ಹಾ ಹಾ.
ಯಾಕಂತಂದ್ರ.